ಹಲೋ ಎಲ್ರಿಗೂ ನಮಸ್ಕಾರ. ನಾರ್ಮಲ್ಲಾಗಿ piping ಮಾಡೋದನ್ನು ತೋರಿಸಿ ಅಂತ ಕೇಳಿದರು. ಅಂದರೆ ಥ್ರೆಡ್ piping ಅಲ್ದಲೆ ನಾರ್ಮಲ್ ಪೈಪಿಂಗನ್ನು ತೋರಿಸಿ ಅಂತ ಕೇಳಿದರು. ಅದಕ್ಕೋಸ್ಕರ ನೋಡಿ ಕ್ರಾಸಾಗಿ ನಾನು piping ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕು, ಫಸ್ಟು ನೀವು ಈ ರೀತಿ ಒಂದು ಇಂಚ್ ಅಗಲದ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು ಕಾಲು ಇಂಚಷ್ಟು ಏನು ಮಾಡಬೇಕು, ನೀವು ಈ ರೀತಿ ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡ್ಬೇಕು ಫಸ್ಟು. ನೀವು ನಾರ್ಮಲ್ piping ಮಾಡ್ತೀರಾ ಅಂದರೆ ಇದೇ ಮೆಥಡನ್ನು ಫಾಲೋ ಮಾಡಿ. ನೋಡಿ ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡಿ. ಮಾಡ್ಕೊಂಡ್ಮೇಲೆ ಇದನ್ನು ಇದನ್ನು ಯಾವ ರೀತಿ ನೋಡಿ ಈ ರೀತಿ ಆದಮೇಲೆ ಹೊಲ್ಕೊಂಡ್ಮೇಲೆ ಈಗ ನಾವು ಬ್ಲೌಸ್ ಪೀಸ್ ಅಂದರೆ ಏನು ನೀವು ಹೊಲ್ಕೊಬೇಕು ಅಂತಿರ್ತೀರ ಆ ಪೀಸನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ರೌಂಡ್ ಶೇಪ್ ನೀಟಾಗಿ ಕಟ್ ಮಾಡ್ಕೊಂಡಿರ್ರಿ. ನೋಡಿ ನೀಟಾಗಿ ಹಿಂಗೆ ಇಟ್ಕೊಂಡು ಎಡ್ಜಿಗೆ ಹಿಂಗೆ ಇಟ್ಕೊಬೇಕಾಗತ್ತೆ. ಏನು ಬಟ್ಟೆ ಎಡ್ಜಿ ಇದಿರುತ್ತೋ ಇಟ್ಕೊಂಡು ಒಂದು ಕಾಲು ಇಂಚ್ಗೆ ಅಷ್ಟೇನೆ, ತುಂಬ ಅಲ್ಲ, ಒಂದು ಕಾಲು ಇಂಚ್ಗೆ ನೋಡಿ ಈ ರೀತಿ ನೀಟಾಗಿ ಸ್ಟಿಚ್ಚನ್ನು ಹಾಕೊಂಬಂದ್ಬಿಡಿ. ಕ್ರಾಸ್ ಬಂದಾಗ ನೀಟಾಗಿ ಕ್ರಾಸ್ ಮಾಡ್ಕೊಬೇಕು. ಕಮೆಂಟಲ್ಲಿ ಕೇಳಿದರು ನಾರ್ಮಲ್ piping ಮಾಡೋದು ನನಗೆ ಬರ್ತಾ ಇಲ್ಲ ತೋರಿಸಿ ಅಂದ್ಬಿಟ್ಟು. ನೋಡಿ ಈ ರೀತಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ನನಗೆ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಅಕಸ್ಮಾತ್ ನೀವು ಜಾಸ್ತಿ ಮಾಡ್ಕೊಂಡಿದ್ರೆ ಮಾತ್ರನೇ ಇಲ್ಲಿ ಟ್ರಿಮ್ ಮಾಡ್ಕೊಳ್ಳಿ. ಇಲ್ಲ ಒಂದು ಸ್ವಲ್ಪಕ್ಕೆ ಮಾಡ್ಕೊಂಡಿದ್ದೀರಾ ಅಂದರೆ ನೋಡಿ ನೀಟಾಗಿ ಹಿಂಗೆ ಇಟ್ಕೊಂಡು ನೀವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀಟಾಗಿ ಹಿಂಗೆ ಸ್ಟಿಚ್ ಮಾಡಿಕೊಂಡು ಬಂದರೆ ಆಯಿತು. ನಾರ್ಮಲ್ piping ಆರಾಮಾಗಿ ಸಿಗುತ್ತೆ. ಅಕಸ್ಮಾತ್ ನಿಮಗೆ ಭಯ ಇತ್ತು ನಮ್ಗೆ ಇಲ್ಲೊಂದು ಸ್ವಲ್ಪ ದಪ್ಪ ಐತೆ ಅನ್ಸಿದ್ರೆ ಮಾತ್ರ ನೀವೇನು ಮಾಡಿ ಟ್ರಿಮ್ ಮಾಡ್ಕೊಳ್ಳಿ. ಇಷ್ಟಕ್ಕೆ ಒಂದು ಪಾಯಿಂಟಿಗೆ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ತುಂಬ ಮಾಡ್ಕೊಂಬಿಡ್ಬೇಡಿ, ಸ್ವಲ್ಪ ನೋಡಿ ಇಷ್ಟಕ್ಕೆ ಮಾಡ್ಕೊಳ್ಳಿ, ನೀಟಾಗಿ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಏನು ಈ ಬಟ್ಟೆ ಇರುತ್ತೆ ಇದನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ಬ್ಯಾಕಿಗೆ ತುಂಬ ಜಾಸ್ತಿನೂ ಬೇಡ, ತುಂಬಾ ಕಡಿಮೆ ಬೇಡ, ನಿಮ್ಗೆ ಎಷ್ಟಕ್ಕೆ piping ಕೊಡಬೇಕು ಅನಿಸುತ್ತೋ ಅಷ್ಟಕ್ಕೆ ನೀಟಾಗಿ ಇಟ್ಕೊಳ್ಳಿ. ಇಲ್ಲಿ ಇಟ್ಕೊಂಡು ನೋಡಿ, ನಾರ್ಮಲ್ ಪೈಪಿಂಗು ನೀಟಾಗಿ ಬಂತು. ಈ ರೀತಿ ಮಾಡ್ಕೊಳ್ಳಿ, ನಾರ್ಮಲ್ ಪೈಪಿಂಗು ಕೂಡ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ನೀಟಾಗಿ ಪೈಪಿಂಗ್ ಬರುತ್ತೆ. ನಾನಿಲ್ಲಿ ನಾರ್ಮಲ್ ಪೈಪಿಂಗೇ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಯಾವುದೇ ಥ್ರೆಡ್ ಪೈಪಿಂಗ್ ಕೊಟ್ಟಿಲ್ಲ. ಮುಂಚೆ ಎಲ್ಲ ನಾರ್ಮಲ್ ಪೈಪಿಂಗೇ ಕೊಡ್ತಾ ಇದ್ದಿದ್ದು, ಥ್ರೆಡ್ ಪೈಪಿಂಗ್ ಆ ಥರದ್ದು ಯಾವುದೂ ಇರಲಿಲ್ಲ. ಇವಾಗ ಅಷ್ಟೇ ಥ್ರೆಡ್ ಪೈಪಿಂಗ್ ಕಲ್ತಿರೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.